ಎಲ್ರಿಗೂ ನಮಸ್ಕಾರ. ರಥಸಪ್ತಮಿ ರಥಸಪ್ತಮಿ ಹಬ್ಬದ ಶುಭಾಶಯಗಳು. ಕಡೆ ದಿನ ಎಳ್ಳು ಬೆಲ್ಲ ಹಂಚ್ಕೊಳ್ಳೋಕೆ ಇವತ್ತು ಆ ಸಂಬಂಧಗಳ ಒಂದು ಸ್ಟ್ರಾಂಗ್ ಬಾಂಡ್ ಇಲ್ಲಿ ಕಾಣಿಸ್ತಾ ಇದೆ ಅಂತ ನನಗನ್ಸುತ್ತೆ. ಬಹಳ ಸಂತೋಷ ಆಯಿತು ನಿಮ್ಮೆಲ್ಲರನ್ನೂ ನೋಡಿ. ನಾನು ಸುಮಾರು ವಾಸು ಸರು, ನಮ್ಮ ನಾಗೇಶ್ ಅವರು, ಮನು, ಮೋಕ್ಷ ಎಲ್ಲರನ್ನೂ ಹಳಬ್ರನ್ನೆಲ್ಲ ನೋಡಿದಾಗ ನನ್ನ ಪ್ರೆಸ್ ಮೀಟ್ಸ್ ಜ್ಞಾಪಕ ಬರುತ್ತೆ. ಆವಾಗ ಇಷ್ಟೊಂದು ಸೋಷಿಯಲ್ ಮೀಡಿಯಾ ಇದು ಏನೂ ಇರಲಿಲ್ಲ. ಒಂದು ನಾಲ್ಕು ಕ್ಯಾಮ್ರಾ ಇರೋದು, ಡಿ ಸಿ ನಾಗೇಶ್ ಸರು, ನಾಗೇಶ್ ಅವರು, ವೀರೇಶ್ ಸರ್ ಇರೋರು, ಬಿಟ್ಟರೆ ಶೆನಾಯ್ ಅವರು, ವಾಸು ಸರು, ಎಲ್ಲ ಸೀನಿಯರ್ಸ್, ಗಣೇಶ್ ಸರ್ ಎಲ್ಲರೂ. So that was press meet. S Murthy sir ಮೇಯ್ನಾಗೆ ಅವ್ರು ಕೂತಿದ್ರೆ ಭಯ ನಮಗೆ. ವಿಜಯ್ ಸಾರಥಿ ಸರು ಏನು ಕ್ಯೂ ಏನು ಕ್ವೆಶನ್ ಕೇಳ್ತಾರೆ ಇವ್ರು ನಮಗೆ ಅಂತ. ಸೊ ಅವ್ರನ್ನೆಲ್ಲ ನೋಡೋವಾಗ ಒಂದು ನೆನಪುಗಳು ಬರುತ್ತೆ ಮನಸ್ಸಲ್ಲಿ, ಖುಷಿ ಆಗುತ್ತೆ, ಮನಸ್ಸಿಗೆ ಒಂಥರ ಸಂತೋಷ ಆಗುತ್ತೆ. ಸೊ thank you Venkatesh ಅವ್ರಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ನೀಡೋದಕ್ಕೆ. ಶೆಣಾಯ್ ಸರ್ ಹೇಳಿದ್ರು ಈ ಥರ ವೆಂಕಟೇಶ್ ಅವರು ಪ್ರೋಗ್ರಾಮ್ ಮಾಡ್ತಿದ್ದಾರೆ ಬನ್ನಿ ಅಂತ. ನನಗೆ ಜ್ಞಾಪಕ ಇರೋ ಹಾಗೆ ಪ್ರಾಬ್ಲಿ ನಾನು ಹೃದಯ ಹೃದಯ ಸ್ಟಾರ್ಟ್ ಮಾಡಿದಾಗ ಅಥವಾ ಚೈಲ್ಡ್ ಆರ್ಟಿಸ್ಟ್ ಆದಾಗಿಂದನೂ ಸುಧೀಂದ್ರ ಸರ್ ಅವರ ಪರಿಚಯ, ಅವರ ಮು ಅವರ ಮುಖ, ಅವರ ಒಂದು ಕೆಲಸ ಎಲ್ಲವನ್ನೂ ನಾನು ನೋಡ್ಕೊಂಡು ಬೆಳೆದಂಥವಳು. ಸೊ ಇವತ್ತು ಅವ್ರು ಸ್ಥಾಪಿಸಿದಂಥ ಸಂಸ್ಥೆ ಐವತ್ತು ವರ್ಷ ಕಂಪ್ಲೀಟ್ ಆಗ್ತಿದೆ ಅಂದರೆ ಬಹಳ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಅವ್ರು ಹೇಳ್ದಾಗೆ ಬಹಳ ನಾವು ಇಂಡಸ್ಟ್ರೀಲಿ ಇದನ್ನು ನಮ್ಗೆ ಕಾಣೋಕೆ ಸಿಗಲ್ಲ ಅನ್ಸುತ್ತೆ, ಇಷ್ಟು ವರ್ಷ ಕೆಲಸ ಆಗ್ತಿರೋದು ಒಂದು ಸಂಸ್ಥೆಯಿಂದ. ಅದನ್ನು ಕೋಮಲ್ ಸರ್ ಹೇಳ್ದಾಗೆ ಅವ್ರು ಮುಂದುವರಿಸ್ತಾ ಇದ್ದಾರೆ. ವೆಂಕಟೇಶ್ ಅವರು ಜೊತೆನಲ್ಲಿ ಇರೋರು ಯಾವಾಗಲೂ ಇಬ್ಬರು ಜೊತೆನಲ್ಲೇ ನಾನು ನೋಡ್ತಾ ಇದ್ದೆ. ಆಮೇಲೆ ಆಫ್ಕೋರ್ಸ್ what happened, ತುಂಬ ಚಿಕ್ಕ ವಯಸ್ಸಿಗೆ ಸರ್ನ ಕಳ್ಕೊಂಡ್ವಿ. ಬಟ್ ಅವರ ಒಂದು ಲೆಗೆಸಿನ ಅವ್ರು ಹಾಕೊಟ್ಟಂಥ ಒಂದು ಹಾದಿನಲ್ಲಿ ವೆಂಕಟೇಶ್ ಅವ್ರು ನಡೀತಾ ಇರೋದು. ಅವರ ವಾಸು ಇರ್ಬೋದು, ಅವರ ಸುಧೀಂದ್ರ ಸರ್ ಮಗ ಇರ್ಬೋದು, ಅವ್ರನ್ನೆಲ್ಲ ಅವ್ರು ಟ್ರೈನ್ ಮಾಡ್ಕೊಂಡು ಇವಾಗ ಅದೇ ಹಾದಿನಲ್ಲಿ ನಡೆಸ್ತಾ ಇದ್ದಾರೆ. ಅದು ಬಹಳ ಖುಷಿ ಕೊಡುವಂಥ ವಿಷಯ. ಅಮ್ಮನ್ನ ಜಾಸ್ತಿ ಭೇಟಿ ಮಾಡಿರಲಿಲ್ಲ, ಒಂದ್ಸರಿ ಭೇಟಿ ಮಾಡಿದ್ದೆ ಅನ್ಸುತ್ತೆ, ಒಂದೆರಡು ಸರಿ ಮನೆಗೆ ಹೋಗಿದ್ದೆ, ಆದರೆ ಮೇಲೆ ಹೋಗಿ ಭೇಟಿ ಮಾಡುವಂಥ ಒಂದು ಅವಕಾಶ ಆಗಿರಲಿಲ್ಲ. ಬಟ್ ಖುಷಿ ಆಯಿತು ಅಮ್ಮ ಅವ್ರನ್ನ ನೋಡಿದ್ದಕ್ಕೆ. ಅವ್ರಿಗೂ ಅವರ ಮಗ, ಸೊಸೆ, ಮಗಳು, ಅಳಿಯ, ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ. ಎಲ್ರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು. ಹಾಗೆ ದೇವರ ಆಶೀರ್ವಾದ ನಿಮ್ಮ ಫುಲ್ ಫ್ಯಾಮಿಲಿ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ವೆಂಕಟೇಶ್ ಅವ್ರ ಫ್ಯಾಮಿಲಿನೂ ಮೀಟ್ ಮಾಡಿದೆ, ಅವ್ರ ವೈಫ್ ಎಲ್ಲನೂ. I am happy. Uncle, J K uncle, ನಾನು ಯಾವಾಗಲೂ ಅಮ್ಮ ಮುಂಚೆಯಿಂದನೂ ಜೆ ಕೆ ಅಂತ ಕರಿತಾ ಇದ್ರು, ನನಗೆ ಅದೇ ಅಭ್ಯಾಸ ಜೆ ಕೆ ಅಂಕಲ್. ನಾನು ಯಾವತ್ತೂ ಶ್ರೀನಿವಾಸ್ ಅಂಕಲ್ ಅಂತ ಕರೆದೇ ಇಲ್ಲ ಅವ್ರನ್ನ, ಜೆ ಕೆ ಅಂಕಲ್ ಅಂತಲೇ ರೆಫರ್ ಮಾಡೋದು. ಜೆ ಕೆ ಅಂಕಲ್ನ ನೋಡಿ ಬಹಳ ಸಂತೋಷ ಆಯಿತು. ಅವರು ಆವಾಗ ಇವಾಗ ಫಂಕ್ಷನ್ಸಲ್ಲಿ ಸಿಕ್ಕಾಗ ಎಲ್ಲ ನೋಡಿದಾಗ ಕೇಳ್ತಾರೆ, ಹೆಂಗಿದೆ ಲೈಫ್, ಹೆಂಗಿದೆ, ಖುಷಿಯಾಗಿದೆಯಾ, ಆರಾಮಾಗಿದೆಯಾ? ಅವ್ರ ಪ್ರಶ್ನೆಗಳದು. ನನ್ನ ತಂದೆ ನೆನಪಾಗುತ್ತೆ ನನಗೆ, ಆ ಕನ್ಸರ್ನ್ ಅವರಲ್ಲಿರೋದು ಫಸ್ಟ್ ಕೇಳೋದೇ ಅದು. ಆಮೇಲೆ ನನ್ನ ಮಗಳ ಬಗ್ಗೆ ಅಥವಾ ಅಮ್ಮನ ಬಗ್ಗೆ ಅಥವಾ ನಮ್ಮ ಯಜಮಾನ್ರ ಬಗ್ಗೆ ಕೇಳ್ತಾರೆ. ಫಸ್ಟ್ ಅವ್ರು ಕೇಳೋದೇ ನನ್ನ ಬಗ್ಗೆ, ಸಂತೋಷವಾಗಿದೆಯಾ, ಹ್ಯಾಪಿ ಆಗಿದೆಯಾ ನೀನೀಗ ಅಂತ. ಸೊ ಅಂಕಲ್ನ ನೋಡಿ ಖುಷಿ ಆಯಿತು. ಆ್ಯಂಡ್ ಕೋಮಲ್ ಅವರು ವಂಡರ್ಫುಲ್ ಆರ್ಟಿಸ್ಟ್. ಅವರು ತವರಿಗೆ ಬಾ ತಂಗಿ ಬಗ್ಗೆ ಹೇಳಿದ್ರು. ನನಗೆ ತುಂಬ ನೆನಪಿರೋದು ಅಂದರೆ ಶಾಂತಿ ನಿವಾಸ.
ಅದರಲ್ಲಿ ತುಂಬ ಕಷ್ಟ ಆಗೋದು ಕೋಮಲ್ ಅವ್ರ ಜೊತೆ ಶಾಟ್ಸ್ ಇದ್ರೆ. ಆ, ದೀಪು ಯಾವಾಗಲೂ ಬೈತಾ ಇರೋರು, ಸ್ಟಾಪ್ ಲಾಫಿಂಗ್, ಸ್ಟಾಪ್ ಲಾಫಿಂಗ್ ಅಂತ. ಅವ್ರ ಜೊತೆಲಿದ್ರೆ ನಗು ತಡ್ಕೊಳಕ್ಕೆ ಆಗಲ್ಲ ಶಾರ್ಟ್ಸಲ್ಲಿ. I've had a wonderful experience working with him as well. So Venkatesh ಅವರ ಆ, ಒಂದು ಕೃಪೆಯಿಂದ ಇವತ್ತು ಅವರೆಲ್ಲರನ್ನೂ ಭೇಟಿ ಮಾಡಿ ನಿಮ್ಮೆಲ್ಲರನ್ನೂ ಭೇಟಿ ಮಾಡೋ ಒಂದು ಅವಕಾಶ ಸಿಕ್ತು. ಈ ಒಂದು ಲೋಗೋ ಲಾಂಚ್ಗೆ ಕರೆದಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಏಪ್ರಿಲಲ್ಲಿ ನೀವು ಅನ್ಕೊಂಡಿರೋ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಅದ್ಭುತವಾಗಿ ನಡೀಲಿ ಅಂತ ನಾನು ಆಶಿಸ್ತೀನಿ. ಆ, ಮತ್ತೊಮ್ಮೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.